ಹಾಯ್ ಎಲ್ರಿಗೂ, welcome to my YouTube channel Home Makers Work. ನಾನು Sunandakumar. ಇದು ನನ್ನ ಮಗಳ ಬರ್ತ್ಡೇದು ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಇದರಲ್ಲಿ ನಾನು ನನ್ನ ಮಗಳನ್ನು ಅವಳು ಸ್ಕೂಲ್ ಮುಗಿಸ್ಕೊಂಬಂದಮೇಲೆ ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದು ಪಾಪ ಸಂಜೆ 7 ಗಂಟೆ ಆಗಿತ್ತು. ಅಷ್ಟೊತ್ತಿನಲ್ಲೇ ನಾನು ಅವಳನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ಸೊ ಅದರ ಒಂದು ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮೂರ ಗ್ರಾಮ ದೇವತೆ ದೊಡ್ಡಮ್ಮ ತಾಯಿ. ಇಡೀ ಊರಿಗೆ, ಸುತ್ತಮುತ್ತ ಊರಿಗೆ ಗ್ರಾಮ ದೇವತೆ, ಶಕ್ತಿ ದೇವತೆ ಅಂತ ಹೇಳ್ಬೋದು. ಈಕೆ ಆಶೀರ್ವಾದ ಇದ್ದರೆ ಸಕಲ ಕಾರ್ಯಗಳು ಸಮೃದ್ಧಿಯಾಗಿ ನಡೆಯುತ್ತೆ ಅನ್ನೋ ಒಂದು ಮಾತಿದೆ. ನನ್ನ ಎರಡು ಮಕ್ಕಳ ನಾಮಕರಣನೂ ಸಹ ನಾನು ಇಲ್ಲೇ ಮಾಡಿದ್ದು, ದೇವಸ್ಥಾನದಲ್ಲೇ. ಬೆಣ್ಣೆ ಅಲಂಕಾರ ಮಾಡಿದರು ದೇವರಿಗೆ, ಅದ್ರ ಜೊತೆಗೆ ಅನ್ನಪೂರ್ಣೇಶ್ವರಿ ಅಲಂಕಾರ ಮಾಡಿದರು ಉತ್ಸವ ಮೂರ್ತಿಗೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಕಾರ್ತಿಕ ಶುಕ್ರವಾರ ಆಗಿದ್ದರಿಂದ ದೇವಸ್ಥಾನದಲ್ಲೆಲ್ಲ ದೀಪ ಹಚ್ಚಿದ್ರು. ನಿಂಬೆಹಣ್ಣಿನ ದೀಪ ಇರ್ಬೋದು, ಬೆಲ್ಲದ ದೀಪ ಇರ್ಬೋದು, ಇದನ್ನೆಲ್ಲ ಭಕ್ತರು ಬಂದು ಹಚ್ತಾ ಇರ್ತಾರೆ. ಇದು ಶಕ್ತಿ ದೇವತೆ ಅಲ್ವಾ, ಏನೇ ನಮ್ಮ ಇಷ್ಟಾರ್ಥನ ಕೇಳಿಕೊಂಡ್ರೂ ಅದು ಸಿದ್ಧಿಯಾಗುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿ ತುಂಬ ಜನಗಳಲ್ಲಿ ಇದೆ. ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಹಣಕ ಎಲ್ಲ ಮಾಡಿಸ್ಕೊಂಡು ದೇವ್ರಿಗೆ ಪ್ರದಕ್ಷಿಣೆ ಮಾಡಿಕೊಂಡು, ದೇವಸ್ಥಾನಕ್ಕೆ ಹೋದರೆ ಸ್ವಲ್ಪ ಹೊತ್ತಾದರೂ ದೇವಸ್ಥಾನದಲ್ಲಿ ಕಾಲ ಕಳಿಬೇಕು, ಇಲ್ಲಾಂದರೆ ಸ್ವಲ್ಪ ಹೊತ್ತು ಕೂತಿರಬೇಕು ಅನ್ನೋದು ಒಂದು ಪ್ರತೀತಿ ಇದೆ. ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ಒಂದು 5 ಮಿನಿಟ್ಸ್ ಆದರೂ ಪರವಾಗಿಲ್ಲ, ಕೂತಿದ್ದು ಬಂದೇ ಬರ್ತಾರೆ. ಸೊ ನಾವು ಒಂದು 5 ನಿಮಿಷ ಕೂತಿದ್ದು ದೇವಸ್ಥಾನದಲ್ಲಿ ಅಲ್ಲಿಂದ ಹೊರಟ್ವಿ. ಆಷಾಢ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ, ಹಾಗೆ ಕಾರ್ತಿಕ ಮಾಸದಲ್ಲಿ, ಅದ್ರ ಜೊತೆಗೆ ವಿಜಯದಶಮಿ ಏನು ಆಯುಧ ಪೂಜೆ ಅಂತ ಕರಿತೀವಿ, ನವರಾತ್ರಿ ಅಂತ ಏನು ಹೇಳ್ತೀವಿ, ಆ ನವರಾತ್ರಿ ಟೈಮಲ್ಲೆಲ್ಲ ತುಂಬ ವಿಜೃಂಭಣೆಯಿಂದ ಇಲ್ಲಿ ಪೂಜೆಗಳು ನಡೆಯುತ್ತೆ. ಆಷಾಢದಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ ವಿಶೇಷವಾದ ಪೂಜೆ ಇರುತ್ತೆ ತಾಯಿಗೆ. ಅದ್ರ ಜೊತೆಗೆ ಶ್ರಾವಣ ಮಾಸದಲ್ಲೂ ಅಷ್ಟೇ ವಿಶೇಷವಾದ ಪೂಜೆಗಳನ್ನ ಮಾಡಿಸ್ತಾ ಇರ್ತಾರೆ. ಅದ್ರ ಜೊತೆಗೆ ನವರಾತ್ರಿನಲ್ಲಂತೂ ತಾಯಿಗೆ ದಿನಕ್ಕೊಂದೊಂದು ಅಲಂಕಾರ ಹಾಕಿ ಆಕೆನ ವಿಜೃಂಭಣೆಯಿಂದ ಪೂಜೆ ಮಾಡ್ತಾರೆ. ಹಾಗೆಂತ ಭಕ್ತರ ಸಂಖ್ಯೆ ಹೆಚ್ಚಾಗಿರುತ್ತೆ, ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಅರಿಶಿನ ಕುಂಕುಮ ಕೊಡೋರು ಇರ್ತಾರೆ, ಅದ್ರ ಜೊತೆಗೆ ಪ್ರಸಾದಗಳನ್ನ ಕೊಡೋವಂಥವ್ರು ಇರ್ತಾರೆ. ಅವ್ರೇನು ಏನೇನು ಹರಸ್ಕೊಂಡಿರ್ತಾರೆ ಅದನ್ನೆಲ್ಲ ಬಂದು ಈ ಒಂದು ಟೈಮಲ್ಲಿ ಅವರು ಹರಕೆಗಳನ್ನ ತೀರಿಸ್ತಾ ಇರ್ತಾರೆ. ಪ್ರತಿ ಶುಕ್ರವಾರ, ಮಂಗಳವಾರ ತಪ್ಪದೆ ಇಲ್ಲಿ ವಿಜೃಂಭಣೆಯಿಂದ ಪೂಜೆ ಇರುತ್ತೆ. ಹಾಗೆ ಭಕ್ತರು ಸಹ ಏನು ಮಾಡ್ತಾರೆ, ಪೂಜೆಗಳನ್ನ ಇಲ್ಲಿ ಮಾಡಿಸ್ತಾರೆ ವಾಲಂಟ್ರಿಯಾಗಿ. ದೇವಸ್ಥಾನದ ಆಡಳಿತ ಮಂಡಳಿ ಅಲ್ಲದೆ ಭಕ್ತರು ಸಹ ಮಾಡ್ತಾರೆ. ಅಲ್ಲಿಂದ ಮುಗಿಸ್ಕೊಂಬಂದು ಇಲ್ಲಿ ತಟ್ಟೆ ಇಡ್ಲಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು ಅಲ್ಲಿ ತಟ್ಟೆ ಇಡ್ಲಿ, ಮಸಾಲೆ ದೋಸೆ, ಚಿತ್ರಾನ್ನ ಇದನ್ನೆಲ್ಲ ತಿಂದ್ಕೊಂಡು ಹಾಗೆ ಡೈರೆಕ್ಟಾಗಿ ಮನೆಗೆ ಬಂದ್ಬಿಟ್ಟು. ಇಷ್ಟೇ ಇವತ್ತಿನ ಒಂದು birthday ವ್ಲಾಗು. ನನ್ನ ಹಸ್ಬೆಂಡು ಬರೀ ಮಸಾಲೆ ದೋಸೆ ಮತ್ತು ತಟ್ಟೆ ಇಡ್ಲಿನಲ್ಲಿ ನನ್ನ ಮಗಳು ಬರ್ತ್ಡೇನ ಮುಗಿಸ್ಬಿಟ್ರು. Thank you for watching my YouTube channel. Like ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.